ನಮಸ್ಕಾರ. ಭಕ್ತಿ ಭಂಡಾರಿ ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತಿಯ ಆಚರಣೆಯ ಪ್ರಯುಕ್ತ GanakaRanga Dharwad ಸಂಸ್ಥೆಯವರು ಆಯೋಜಿಸಿರುವ ಲೇಖನ ಸ್ಪರ್ಧೆಗಾಗಿ ಈ ಕೆಳಗಿನ ಲೇಖನ. ನನ್ನ ಹೆಸರು ಮಾಲತಿ ಮೇಲ್ಕೋಟೆ. ಲೇಖನದ ಹೆಸರು ಕರುನಾಡ ಹಿರಿಮೆ ಬಸವೇಶ್ವರರು. ಜಗಜ್ಯೋತಿ ಬಸವಣ್ಣನವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನಿಸಿದವರು ಎಂಬುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಅವರು ಹುಟ್ಟಿದ ನಾಡಲ್ಲಿ ನಾವು ಹುಟ್ಟಿರುವುದು ನಮ್ಮ ಭಾಗ್ಯ. ಇವರು ಹನ್ನೆರಡನೆಯ ಶತಮಾನದಲ್ಲಿ ಬಸವನ ಬಾಗೇವಾಡಿ ಎಂಬ ಸ್ಥಳದಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯರಿಗೆ ಜನಿಸಿದ ಪುತ್ರರತ್ನ. ಚಿಕ್ಕಂದಿನಿಂದಲೇ ಪ್ರಗತಿಪರ ಚಿಂತನೆಗಳನ್ನು ಹೊಂದಿದ್ದವರಿವರು. ಹುಟ್ಟಿನಿಂದ ಶೈವ ಬ್ರಾಹ್ಮಣರಾಗಿದ್ದ ಇವರು ತಮ್ಮ ಜನಿವಾರವನ್ನು ತೆಗೆದು ತಾನು ಧರ್ಮಾತೀತ, ಜಾತ್ಯತೀತ ಎಂಬ ಭಾವನೆಯನ್ನು ಪ್ರತಿಪಾದಿಸಿದರು. ರಾಜ ಬಿಜ್ಜಳನಲ್ಲಿ ಸಚಿವರಾಗಿ ಸೇವೆ ಸಲ್ಲಿಸಿದವರು. ಅಪ್ರತಿಮ ಮಾನವತಾವಾದಿಯಾಗಿದ್ದವರು. ಇಂದಿಗೂ ಭಾರತದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸುಧಾರಕರಲ್ಲಿ ಇವರಿಗೆ ಅಗ್ರಸ್ಥಾನವಿದೆ. ಅಂದಿನ ಸಮಾಜದಲ್ಲಿದ್ದ ಅಂಧಶ್ರದ್ಧೆ ಎಂಬ ಕತ್ತಲನ್ನು ಹೊಡೆದೋಡಿಸಲು ಬಂದ ಜ್ಞಾನದ ಜ್ಯೋತಿ ಬಸವಣ್ಣ. ಬಾಲ್ಯದಲ್ಲೇ ಪ್ರಾಣಿಹಿಂಸೆಯನ್ನು ಬಲವಾಗಿ ವಿರೋಧಿಸಿದವರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಇವರಲ್ಲಿ ಚಿಕ್ಕಂದಿನಿಂದ ಸಾಮಾಜಿಕ ಕಳಕಳಿ, ಅನ್ಯಾಯವನ್ನು ಪ್ರತಿಭಟಿಸುವ ಗುಣ, ಸುಧಾರಕ ಮನೋಭಾವಗಳು ಅಂತರ್ಗತವಾಗಿದ್ದವು. ತಾವು ನಂಬಿದ್ದ ಸಿದ್ಧಾಂತವನ್ನು ಇತರರಲ್ಲೂ ಬಿತ್ತಲು ಪ್ರಯತ್ನಿಸಿದವರು. ಸಮಾಜದ ಅಂಧ ಆಚರಣೆಗಳ ವಿರುದ್ಧ ಅಕ್ಷರ ಕ್ರಾಂತಿಯನ್ನು ಮಾಡಿ ಅರಿವು ಮೂಡಿಸಿ ಸುಧಾರಿಸಲು ಪ್ರಯತ್ನಿಸಿದವರು. ಸಮಾಜದ ಮೌಢ್ಯಗಳನ್ನು ತಿದ್ದಲು ತಮ್ಮ ಸರಳವಾದ ವಚನಗಳ ಮೂಲಕ ಒಂದು ಆಂದೋಲನವನ್ನೇ ಸೃಷ್ಟಿಸಿದರು. ಮಾನವ ದೇಹವನ್ನು ಒಂದು ಮಂದಿರ ಎಂದರು. ನಿರಾಕಾರ ಲಿಂಗವೇ ದೇವರು ಎಂದು ಪ್ರಬಲವಾಗಿ ನಂಬಿದವರು. ಲಿಂಗವನ್ನು ಮೈಮೇಲೆ ಧರಿಸುವ ಪದ್ಧತಿ ಇವರಿಂದಲೇ ಶುರುವಾಯಿತು. ಇವರ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಚಿಂತನೆಗಳು ಕಾಲಾತೀತ, ಎಂದೆಂದಿಗೂ ಪ್ರಸ್ತುತ. ಸತ್ಯವನ್ನೇ ನುಡಿಯಬೇಕು, ದಯವೇ ಧರ್ಮದ ಮೂಲ, ಕಾಯಕವೇ ಕೈಲಾಸ, ಇಂತಹ ತತ್ವಗಳು ಸಾಮಾಜಿಕ ಕ್ರಾಂತಿಯನ್ನೇ ಎಬ್ಬಿಸಿಬಿಟ್ಟವು. ಅನುಭವ ಮಂಟಪವನ್ನು ಸ್ಥಾಪಿಸಿ ಬೇರೆ ಬೇರೆ ಸ್ಥಳಗಳ ಧಾರ್ಮಿಕ ದಾರ್ಶನಿಕರುಗಳನ್ನು ಒಂದೆಡೆ ಕೂಡಿಸಿದರು.
ಅಲ್ಲಮ ಪ್ರಭುಗಳು ಇವರ ಅತ್ಯಂತ ಆತ್ಮೀಯರಾಗಿದ್ದು ಅನುಭವ ಮಂಟಪದ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಇವರೊಡನೆ ತೊಡಗಿಕೊಂಡಿದ್ದರು. ಅಲ್ಲಿ ಹಲವಾರು ವಚನಕಾರರ ಸಂಗಮವಾಗಿ ಅಂಧಶ್ರದ್ಧೆಯ ವಿರುದ್ಧದ ಹೋರಾಟಕ್ಕೆ ಮತ್ತಷ್ಟು ಪುಷ್ಟಿ ದೊರೆಯುವಂತೆ ಮಾಡಿದರು. ಅತ್ಯಂತ ಶ್ರೇಷ್ಠ ಚಿಂತನೆಗಳು ಅಲ್ಲಿ ಉದ್ಭವವಾಗುತ್ತಿದ್ದವು. ಬಸವಣ್ಣನವರಂತೆ ಹಲವಾರು ವಚನಕಾರರಿದ್ದರೂ ಇವರ ವಚನಗಳು ಅತ್ಯಂತ ಸರಳವಾದ ಭಾಷೆಯಲ್ಲಿದ್ದು ಎಲ್ಲರಿಗೂ ಅರ್ಥವಾಗುವಂತಿವೆ, ಸಾರ್ವಕಾಲಿಕವೂ ಆಗಿವೆ. ಕೆಲವೊಂದು ಜನಪ್ರಿಯ ವಚನಗಳು ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಎಂಬ ವಚನದಲ್ಲಿ ಅವರಿವರ ತಪ್ಪುಗಳನ್ನು ಎತ್ತಿ ಹಿಡಿದು ತಿದ್ದುವುದಕ್ಕಿಂತ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕು ಎಂದು ತಿಳಿಸುವ ಈ ವಚನ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗುವ ಅವರ ಕವನಗಳಲ್ಲಿ ಒಂದು. ಯಾವುದೇ ಸಾಹಿತ್ಯದ ಶ್ರೇಷ್ಠತೆ ಇರುವುದೇ ಅದರ ಸಾರ್ವಕಾಲಿಕತೆಯಲ್ಲಿ. ವಚನ ಸಾಹಿತ್ಯ ಅತ್ಯಂತ ಜನಪ್ರಿಯವಾಗಲು ಬಸವಣ್ಣನವರ ವಚನಗಳೇ ಕಾರಣ ಎಂದರೆ ತಪ್ಪಾಗಲಾರದು. ಕಳಬೇಡ ಕೊಲಬೇಡ ವಚನದಲ್ಲಂತೂ ಜೀವನ ದರ್ಶನವನ್ನೇ ಬಿಡಿಸಿಟ್ಟಿದ್ದಾರೆ. ಒಬ್ಬ ಉತ್ತಮ ಮಾನವನಾಗಲು ಹೇಗಿರಬೇಕು ಎಂಬುದನ್ನು ಅತ್ಯಂತ ಸರಳವಾಗಿ ಮನಮುಟ್ಟುವಂತೆ ಹೇಳಿದ್ದಾರೆ. ಇವರು ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸುಧಾರಣೆಯ ಹರಿಕಾರ. ಶಿವಶರಣರುಗಳನ್ನೆಲ್ಲ ಒಗ್ಗೂಡಿಸಿ ಸಾಮಾಜಿಕ ಆಂದೋಲನವನ್ನು ಸೃಷ್ಟಿಸಿದ ಧೀಮಂತ ನಾಯಕ. ಪಂಚಾಕ್ಷರಿ ಮಂತ್ರವನ್ನು ಜನಪ್ರಿಯಗೊಳಿಸಿದವರು. ಇವರು ವಚನಗಳನ್ನು ಕೂಡಲ ಸಂಗಮ ದೇವ ಎಂಬ ಅಂಕಿತದೊಂದಿಗೆ ಬರೆಯುತ್ತಿದ್ದರು. ಹುಟ್ಟಿದ್ದು ಶೈವ ಬ್ರಾಹ್ಮಣರಾಗಿ ಆದರೂ ಚಿಕ್ಕಂದಿನಿಂದ ಇವರಿಗೆ ಶಿವಭಕ್ತಿಯಲ್ಲಿ ಮನಸ್ಸು ಮುಳುಗಿತ್ತು. ಬಾಲ್ಯದಿಂದಲೇ ಶಿವನ ವಾಣಿ, ಪಠಣ, ಶಿವಕಥನಗಳಲ್ಲಿ ಅಭಿರುಚಿ ಬೆಳೆದಿತ್ತು. ಬಾಲ್ಯದಲ್ಲೇ ವೇದಾಧ್ಯಯನವನ್ನು ಪ್ರಾರಂಭಿಸಿದ್ದರು. ಇದರಿಂದ ಬೌದ್ಧಿಕ ಆಧ್ಯಾತ್ಮಿಕ ವಿಕಾಸಕ್ಕೆ ಅಮೂಲ್ಯ ಅನುಭವ ದೊರೆಯಿತು. ರಾಜ ಬಿಜ್ಜಳನ ಪ್ರಧಾನಿಯ ಮಗಳು ಗಂಗಾಂಬಿಕೆಯನ್ನು ಮದುವೆಯಾದರು. ಇಬ್ಬರೂ ಒಂದಾಗಿ ಗುರುಗಳಿಂದ ದೀಕ್ಷೆ ಪಡೆದು ಶರಣ ಸಂಪ್ರದಾಯದ ಪ್ರಬಲ ಧ್ವನಿಗಳಾದರು. ಕಾಯಕವೇ ಕೈಲಾಸ ಎನ್ನುತ್ತಾ ಕೆಲಸಗಳಲ್ಲಿ ಮೇಲು ಕೀಳುಗಳೆಂಬುದಿಲ್ಲ, ಎಲ್ಲ ಕೆಲಸಗಳೂ ಪವಿತ್ರ ಎಂದು ಪ್ರತಿಪಾದಿಸಿದರು. ಜಾತಿ ವರ್ಣಗಳನ್ನು ತೀವ್ರವಾಗಿ ವಿರೋಧಿಸಿ ಎಲ್ಲರಿಗೂ ದೇವಾಲಯಗಳಲ್ಲಿ ಮುಕ್ತ ಪ್ರವೇಶದ ಹಕ್ಕು ನೀಡಲು ಪ್ರಯತ್ನಿಸಿದರು. ಹನ್ನೆರಡನೆಯ ಶತಮಾನದಲ್ಲಿ ಸಂಪ್ರದಾಯವಾದಿಗಳ ನಡುವಿನಲ್ಲಿ ಇಂತಹ ಕ್ರಾಂತಿಕಾರಿ ಮನೋಭಾವ, ದೂರದರ್ಶಿತ್ವವನ್ನು ಹೊಂದಿದ್ದ ಬಸವಣ್ಣನವರು ಅತಿಮಾನುಷರಂತೆ ಗೋಚರಿಸುತ್ತಾರೆ.
ಶರಣ ಶರಣೆಯರ ಸಮುದಾಯವನ್ನು ಒಗ್ಗೂಡಿಸಿ ಗುರು, ಲಿಂಗ ಮತ್ತು ಜಂಗಮ ಎಂಬ ತತ್ವಗಳ ಮೂಲಕ ಸಮಾನತೆಯ ದಾರಿ ತೋರಿಸಿದರು. ಬಸವಣ್ಣನವರ ಕ್ರಾಂತಿಕಾರಕ ಕ್ರಮಗಳಿಂದ ಅವರು ಸಂಪ್ರದಾಯವಾದಿಗಳ ಕೆಂಗಣ್ಣಿಗೆ ಗುರಿಯಾಗಬೇಕಾಯಿತು. ಬಿಜ್ಜಳ ರಾಜನೊಂದಿಗೂ ಮನಸ್ತಾಪವಾಯಿತು. ಆದರೆ ಎಲ್ಲವನ್ನೂ ಎದುರಿಸಿ ತನ್ನ ನಂಬಿಕೆಗಳಿಗೆ ಬದ್ಧನಾಗಿ ಬಾಳಿದ ಯುಗಪುರುಷ ಬಸವೇಶ್ವರರು. ಇವರು ಕೇವಲ ಸಮಾಜ ಸುಧಾರಕರಷ್ಟೇ ಅಲ್ಲದೆ ಪ್ರಬಲ ಕವಿ ಮತ್ತು ತತ್ವಜ್ಞಾನಿಯೂ ಆಗಿದ್ದರು. ಅವರು ಬರೆದ ವಚನಗಳಲ್ಲಿ ಪ್ರೀತಿ, ಭಕ್ತಿ, ಸಮಾನತೆ, ಮಾನವೀಯತೆ ಮೊದಲಾದ ವಿಷಯಗಳನ್ನು ಕಾಣಬಹುದು. ಅವರ ಕೃತಿಗಳು ಬರಿಯ ಕೃತಿಗಳಲ್ಲ, ಬದುಕಿನ ಪಾಠಗಳು. ನಮ್ಮನ್ನು ಆತ್ಮಸಂಶಯಕ್ಕೆ, ಅವಲೋಕನಕ್ಕೆ, ಸಮಾಜ ಸುಧಾರಣೆಗೆ ಮತ್ತು ಒಳ್ಳೆಯ ಬದುಕಿಗೆ ಪ್ರೇರೇಪಿಸುತ್ತವೆ. ಅವರ ಕಾಯಕವೇ ಕೈಲಾಸ ತತ್ವವಂತೂ ಅಂದಿನ ಕಾಲದ ಸಾಮಾಜಿಕ ಕಟ್ಟುಕಟ್ಟಳೆಗಳನ್ನು ಬುಡ ಸಮೇತ ಕಿತ್ತು ಹಾಕಿತು. ಜಾತಿವಾದಿಗಳು ಪ್ರಬಲವಾಗಿದ್ದ ಆಗಿನ ಕಾಲಮಾನದಲ್ಲಿ ಎಲ್ಲ ಕೆಲಸಗಳೂ ಸಮಾನ ಮತ್ತು ಪವಿತ್ರವಾದವುಗಳು ಮತ್ತು ಯಾವುದೇ ಕಾಯಕ ಮಾಡುವವರು ದೇವರಂತೆ ಎಂದು ಸಾರಿದ್ದರು. ಯಾವುದೇ ಕಾಯಕದಲ್ಲಿ ಮೇಲು ಕೀಳಿಲ್ಲ, ಎಲ್ಲವೂ ಅಷ್ಟೇ ಗೌರವಯುತವಾದದ್ದು ಎಂಬುದು ಅವರ ಉದ್ದೇಶವಾಗಿತ್ತು. ಆಗಿನ ಕಾಲದಲ್ಲಿ ಇಂತಹ ಚಿಂತನೆ ಹೊಂದಿದ್ದ ಬಸವಣ್ಣನವರು ಎಂತಹ ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿದ್ದವರು. ತಮ್ಮ ಜೀವಿತಾವಧಿಯೆಲ್ಲ ಈ ತತ್ವವನ್ನು ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸಿದರು. ದೇವಸ್ಥಾನಗಳ ಪ್ರವೇಶವನ್ನು ಎಲ್ಲರಿಗೂ ತೆರೆದು ಜಾತಿ ಭೇದ ನಿರ್ಮೂಲನೆಗೂ ಪ್ರಯತ್ನಿಸಿದರು. ಗುರು, ಲಿಂಗ ತತ್ವಗಳ ಮೂಲಕ ಶರಣ ಸಮುದಾಯವನ್ನು ಕಟ್ಟಿ ಎಲ್ಲರಿಗೂ ಸಮಾನತೆಯ ದಿಕ್ಕನ್ನು ತೋರಿಸಿದರು. ಬಸವಣ್ಣನವರ ಕ್ರಾಂತಿಕಾರಕ ಚಿಂತನೆಗಳು, ಕಾರ್ಯಗಳು ಸಂಪ್ರದಾಯವಾದಿಗಳನ್ನು ಮತ್ತು ಪಟ್ಟಭದ್ರರನ್ನು ಕೆರಳಿಸಿತ್ತು. ಕಾಯಕವನ್ನು ದೇವರೆಂದ ಅವರು ಹೊಲಸು ಬಿತ್ತದೆ ಭಕ್ತಿಯ ಹೂ ಬೆಳೆಸಿದರು. ಅವರ ಸಮಾಜ ಸುಧಾರಣೆಯ ಕಿಚ್ಚು ಇಂದಿಗೂ ಪ್ರಸ್ತುತವಾಗಿದೆ. ಅವರ ಸಾಧನೆಗಳು ಸಮಾಜದಲ್ಲಿ ಮಾತ್ರವಲ್ಲದೆ ಸಾಹಿತ್ಯದಲ್ಲೂ ಅಜರಾಮರವಾಗಿವೆ. ಇವರ ಬದುಕು ಎಲ್ಲರಿಗೂ ಸ್ಫೂರ್ತಿದಾಯಕ. ಇವರ ತತ್ವಗಳು ಇಂದಿಗೂ ಅಧ್ಯಯನ ಯೋಗ್ಯ. ಅವರೆಂದೂ ಅಧಿಕಾರದ ಪ್ರಭಾವಕ್ಕೆ ಒಳಗಾದವರಲ್ಲ. ಸಮಾಜ ಸುಧಾರಣೆ ಅವರ ಗುರಿಯಾಗಿತ್ತು. ಜನಸಾಮಾನ್ಯರ ಏಳಿಗೆಗಾಗಿ ಧೈರ್ಯದಿಂದ, ನಿಷ್ಠೆಯಿಂದ ದುಡಿದ ಮಹಾನ್ ಸಾಧಕ.
ಅವರ ವಚನಗಳಲ್ಲಿ ಪ್ರೀತಿ, ಭಕ್ತಿ, ಸಮಾನತೆ, ಮಾನವೀಯತೆ ತತ್ವಗಳನ್ನು ಕಾಣಬಹುದು. ಪ್ರೀತಿಯೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ, ಎಲ್ಲರನ್ನೂ ಪ್ರೀತಿಸಿ, ಶತ್ರುಗಳನ್ನೂ ಪ್ರೀತಿಸಿ ಎಂಬ ತತ್ವ, ಶಿವನನ್ನು ಭಕ್ತಿಯಿಂದ ಆರಾಧಿಸಿ, ಭಕ್ತಿಯಿಂದಲೇ ಮೋಕ್ಷ ಎಂಬ ತತ್ವ ಮತ್ತು ಎಲ್ಲರೂ ಸಮಾನರು ಎಂಬ ಭಾವ ಇವುಗಳು ಪ್ರಮುಖ. ಬಸವಣ್ಣನವರ ಬದುಕಿನಲ್ಲಿ ಬಂದ ಸಂತರು ಮತ್ತು ಧಾರ್ಮಿಕ ಗುರುಗಳು ಅವರಿಗೆ ಜೀವನದ ಹೊಸ ದಿಕ್ಕನ್ನೇ ತೋರಿಸಿದರು. ಬಸವಣ್ಣನವರ ಧಾರ್ಮಿಕ ಮತ್ತು ಸಾಮಾಜಿಕ ದೃಷ್ಟಿಕೋನ ವಿಕಾಸಗೊಂಡಿತು. ಇವರು ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿದ್ದರು. ಶ್ರೀಶೈಲ ಮತ್ತು ಕೂಡಲ ಸಂಗಮ ಅವುಗಳಲ್ಲಿ ಅತ್ಯಂತ ಪ್ರಮುಖವಾದವುಗಳು. ಈ ಸ್ಥಳಗಳಲ್ಲೇ ಆತ ಧರ್ಮ ಮತ್ತು ತತ್ವಗಳ ಆಳಕ್ಕೆ ಇಳಿದು ವಿಷಯಗಳನ್ನು ತಿಳಿದುಕೊಂಡರು. ಇದರಿಂದ ಇವರ ಧಾರ್ಮಿಕ ಸಾಧನೆಗೆ ಬೆಳಕು ಚೆಲ್ಲಿದಂತಾಯಿತು. ವೇದಾಧ್ಯಯನದಿಂದಲೂ ಪ್ರಭಾವಿತರಾಗಿ ಹೊರಜಗತ್ತನ್ನು ವೇದಾಂತದ ದೃಷ್ಟಿಯಿಂದ ಅಳೆಯಬಲ್ಲವರಾಗಿದ್ದರು. ಆತ್ಮ ಮತ್ತು ಪರಮಾತ್ಮನ ಅದ್ವಿತೀಯ ಸಾಮರಸ್ಯವನ್ನೂ ಬೋಧಿಸುತ್ತಿದ್ದರು. ಈ ತತ್ವದ ಆಧಾರದ ಮೇಲೆ ಅವರು ಬ್ರಾಹ್ಮಣ ಮತ್ತು ಶೂದ್ರ ವಿಭಾಗಗಳ ನಡುವೆ ಭೇದ ಭಾವಗಳನ್ನು ಖಂಡಿಸಿದರು. ಬಸವಣ್ಣ ಕನ್ನಡದ ಜನಪ್ರಿಯ ಕವಿಯೂ ಆಗಿದ್ದಾರೆ. ಇವರ ಸಾಹಿತ್ಯದ ಪ್ರಕಾರವೇ ವಚನಗಳು. ಇವು ಬಸವಣ್ಣನವರ ಆಧ್ಯಾತ್ಮಿಕ ಬೋಧನೆ, ಸಾಮಾಜಿಕ ಸಂದೇಶಗಳನ್ನು ಅನುಷ್ಠಾನಾತ್ಮಕವಾಗಿ ಹರಡುತ್ತವೆ. ಬಹಳ ಸರಳವಾದ ಭಾಷೆಯಲ್ಲಿ ರಚಿಸಲ್ಪಟ್ಟಿದ್ದು ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರಗಳನ್ನು ಅತ್ಯುನ್ನತ ಮಟ್ಟದಲ್ಲಿ ಒದಗಿಸುತ್ತವೆ. ಆಗೆಲ್ಲ ಲಿಂಗಧಾರಣೆ ಜಾತಿಯ ಸಂಕೇತವಾಗಿರಲಿಲ್ಲ, ಪೂಜೆಯ ಸಾಧನವಾಗಿತ್ತು. ಜಾತಿ, ಮತ, ಲಿಂಗ ಭೇದವಿಲ್ಲದೆ ಯಾರು ಬೇಕಾದರೂ ಧರಿಸಬಹುದಾಗಿತ್ತು. ಚಿಕ್ಕ ವಯಸ್ಸಿನಲ್ಲೇ ಶಿವನ ಗಮನಾರ್ಹ ಚಿಹ್ನೆಯು ಸಾಮಾಜಿಕ ಧಾರ್ಮಿಕ ಸಮಾನತೆಯ ಪ್ರಚಾರ ಮಾಡುವ ಪ್ರಬಲ ಸಾಧನವಾಗಬಹುದು ಎಂದು ಅವರು ಕಂಡುಕೊಂಡಿದ್ದರು ಮತ್ತು ಅದರಿಂದ ಅವರು ವೀರಶೈವದ ಧರ್ಮದ ಕಡೆ ಆಕರ್ಷಿತರಾದರು. ದೇಹದ ಮೇಲೆ ಲಿಂಗ ಧರಿಸುವುದನ್ನು ದೀಕ್ಷೆ ಎಂದು ಪರಿಗಣಿಸಲಾಯಿತು. ಕೂಡಲ ಸಂಗಮದಲ್ಲಿನ ಅವರ ವಾಸ್ತವ್ಯವು ಅವರ ಆಲೋಚನೆಗಳಿಗೆ ಹೊಸ ಚೈತನ್ಯವನ್ನು ನೀಡಿತು. ವೇದಗಳು, ಉಪನಿಷತ್ತುಗಳು, ಆಗಮಗಳು, ಪುರಾಣಗಳು, ಕಾವ್ಯಗಳು ಮತ್ತು ವಿವಿಧ ಧಾರ್ಮಿಕ ನಂಬಿಕೆಗಳು ಅಲ್ಲದೆ ತತ್ವಶಾಸ್ತ್ರದ ನಿರೂಪಣೆಗಳನ್ನು ವಿಮರ್ಶಾತ್ಮಕವಾಗಿ ಅಧ್ಯಯನ ಮಾಡಿದರು ಮತ್ತು ಅವರ ಕ್ರಾಂತಿಕಾರಿ ಮನಸ್ಸು ಅವರಿಗೆ ಇಷ್ಟವಾದ ಕಲ್ಪನೆಗಳು ಮತ್ತು ಆದರ್ಶಗಳನ್ನು ಕಾರ್ಯಗಳನ್ನಾಗಿ ಭಾಷಾಂತರಿಸಲು ಪ್ರಯತ್ನಿಸಿತು.
ಕನ್ನಡದಲ್ಲಿ ವಚನಗಳ ರೂಪದಲ್ಲಿ ಭಕ್ತಿಯ ಭಾವವನ್ನು ವ್ಯಕ್ತಪಡಿಸುವ ಕವಿಯಾಗಿ ಬೆಳೆದರು. ಇವರು ಸಾಮಾಜಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಧುಮುಕಿದಾಗ ಧರ್ಮದ ಹೆಬ್ಬಾಗಿಲು ಜಾತಿ ಲಿಂಗಗಳ ಅಡೆತಡೆಯಿಲ್ಲದೆ ಎಲ್ಲರಿಗೂ ತೆರೆದುಕೊಂಡು ಇವರ ಅನುಭವ ಮಂಟಪವು ದೇಶದಾದ್ಯಂತ ನೂರಾರು ಸಂತರು ಮತ್ತು ಆಧ್ಯಾತ್ಮಿಕ ಆಕಾಂಕ್ಷಿಗಳನ್ನು ಸೆಳೆಯಿತು. ಸಾಮಾಜಿಕ ಜಾಗೃತಿ ಪ್ರಮುಖ ಕಾರಣದಲ್ಲಿ ಧರ್ಮವು ಧೀಮಂತ ಶಕ್ತಿಯಾಯಿತು. ಬಸವಣ್ಣನವರು ಪವಾಡ ಪುರುಷರೆನಿಸಿದ್ದಾರೆ. ಅವರು ಮಾಡಿದ ದೊಡ್ಡ ಪವಾಡವೆಂದರೆ ಸಾಮಾನ್ಯ ಮತ್ತು ಬಹಿಷ್ಕೃತರನ್ನು ಆಧ್ಯಾತ್ಮಿಕ ಸಾಕ್ಷಾತ್ಕಾರದ ದೈವಿಕ ಎತ್ತರಕ್ಕೆ ಬೆಳೆಸಿದ್ದು. ಅವರ ಕ್ರಾಂತಿಕಾರಿ ಸಂದೇಶ ಮತ್ತು ಧ್ಯೇಯ ಸಾಂಪ್ರದಾಯಿಕರಲ್ಲಿ ಸಂವೇದನೆಯನ್ನು ಸೃಷ್ಟಿಸಿತು. ವಿರೋಧಿಗಳು ಇವರ ಬಗ್ಗೆ ಆರೋಪಗಳನ್ನು ಮಾಡಿದರು. ಆದರೆ ಇವರ ಉತ್ಸಾಹ ತಗ್ಗಲಿಲ್ಲ. ಜಾತಿ ಧರ್ಮದ ವಿರುದ್ಧ ಇವರ ನೇತೃತ್ವದಲ್ಲಿ ನಡೆದ ಬ್ರಾಹ್ಮಣರ ವಧು ಮತ್ತು ಅಸ್ಪೃಶ್ಯ ವರನ ವಿವಾಹದಲ್ಲಿ ಪರಿಸ್ಥಿತಿ ಪರಾಕಾಷ್ಠೆಯನ್ನು ತಲುಪಿತು. ಬಸವಣ್ಣನವರ ಪ್ರಕಾರ ಲಿಂಗವನ್ನು ಧರಿಸಿದ ನಂತರ ಬ್ರಾಹ್ಮಣ ಮತ್ತು ಅಸ್ಪೃಶ್ಯರಿಬ್ಬರೂ ವರ್ಣಗಳನ್ನು ಮೀರಿದವರಾದರು. ಹೀಗಲ್ಲವೇ ಬಸವಣ್ಣನವರು ಮಹಾಮಾನವತಾವಾದಿ ಎನಿಸಿದ್ದು? ಸ್ತ್ರೀ ಪುರುಷ ಸಮಾನತೆಯನ್ನು ಸಾರಿದರು. ಯಾರು ಬೇಕಾದರೂ ಲಿಂಗವನ್ನು ಧರಿಸಬಹುದೆಂದು ಹೇಳಿ ಸರ್ವ ಸಮಾನತೆಯನ್ನು ಪ್ರತಿಪಾದಿಸಿದರು. ಬ್ರಹ್ಮ ವಿಷ್ಣು ಮಹೇಶ್ವರರನ್ನೂ ಮೀರಿದ ಸೃಷ್ಟಿಕರ್ತ ನಿರಾಕಾರನೇ ಲಿಂಗ ಎಂದು ದೃಢವಾಗಿ ಹೇಳಿದರು. ಬಾಲ್ಯಕಾಲದಲ್ಲಿ ವಿದ್ಯಾಕಾಂಕ್ಷಿಯಾಗಿ ಕೂಡಲ ಸಂಗಮದ ಗುರುಕುಲದಲ್ಲಿ ಕಲಿತು ಅಂಧಶ್ರದ್ಧೆ, ಜಡ ಸಂಪ್ರದಾಯಗಳನ್ನು ಒಪ್ಪದೆ ಸತ್ಯಾನ್ವೇಷಣೆ, ಶಾಸ್ತ್ರಾಧ್ಯಯನ, ಯೋಗಾಭ್ಯಾಸಗಳನ್ನು ರೂಢಿಸಿಕೊಂಡಿದ್ದ ಅದೇ ಕೂಡಲ ಸಂಗಮದಲ್ಲಿಯೇ ದೇಹತ್ಯಾಗ ಮಾಡಿದರು. ಇವರಿಗಿರುವ ಬಿರುದುಗಳು ಒಂದೇ ಎರಡೇ: ವಿಶ್ವಗುರು, ಜಗಜ್ಯೋತಿ, ಕ್ರಾಂತಿಕಾರಿ, ಭಕ್ತಿ ಭಂಡಾರಿ ಇವೆಲ್ಲ. ಎಲ್ಲರಿಗೂ ಅವರಲ್ಲಿ ಹಲವು ವಿಶೇಷ ಗುಣಗಳು ಇಷ್ಟವಾಗುತ್ತವೆ. ಇಂದಿನ ಕಾಲಮಾನಕ್ಕೂ ಅವರ ವಿಚಾರಧಾರೆಗಳು ಪ್ರಸ್ತುತ. ಇವರ ಕೀರ್ತಿ ಜಗದಗಲ ವ್ಯಾಪಿಸಿ ಲಂಡನ್ ಲಂಡನ್ನ ಥೇಮ್ಸ್ ನದಿಯ ದಡದಲ್ಲಿ ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ಬಸವ ಧರ್ಮಪೀಠದಿಂದ ನೂರೆಂಟು ಅಡಿ ಎತ್ತರದ ಬಸವಣ್ಣನವರ ಮೂರ್ತಿಯನ್ನು ಕಲಾಂರವರು ಸ್ಥಾಪಿಸಿದರು.
ಹನ್ನೆರಡನೇ ಶತಮಾನದಲ್ಲಿ ಅವರು ಕಂಡ ಸಾಮಾಜಿಕ, ಧಾರ್ಮಿಕ ಸಮಸ್ಯೆಗಳು ಇಂದಿಗೂ ಪ್ರಸ್ತುತ. ಆ ಸಮಸ್ಯೆಗಳೇ ನಮ್ಮ ದೇಶದ ಪ್ರಗತಿಗೆ ಮುಳುವಾಗಿವೆ. ಅವರು ಕೈಗೊಂಡ ಪರಿಹಾರ ಕೈಂಕರ್ಯಕ್ಕೆ ನಾವೆಲ್ಲರೂ ಕೈಜೋಡಿಸಿ ಕಾರ್ಯಗತಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಾಗಷ್ಟೇ ಬಸವಣ್ಣನವರು ಪ್ರಾರಂಭ ಮಾಡಿದ ಸುಧಾರಣಾ ಕಾರ್ಯ ಯಶಸ್ವಿಯಾದೀತು. ತಮ್ಮ ವಚನಗಳಲ್ಲಿ ಭಾರತೀಯ ಸಂಸ್ಕೃತಿಯ ಹೂರಣವನ್ನೇ ತುಂಬಿದ್ದಾರೆ. ಪ್ರಪಂಚದಲ್ಲೆಲ್ಲ ಇವರ ವಚನಗಳು ಪ್ರಸಿದ್ಧವಾಗಿ ಜನರ ನಾಲಿಗೆಯ ಮೇಲೆ ನಲಿದಾಡುತ್ತಿವೆ. ಮನಸ್ಸಿನ ನೈರ್ಮಲ್ಯತೆಗೆ ಒತ್ತು ಕೊಟ್ಟು ಅಂತರಂಗ ಶುದ್ಧಿಗೆ ಹೆಚ್ಚು ಮಹತ್ವ ನೀಡಿದ್ದಾರೆ. ಮಹಾಮಾನವತಾವಾದಿ ಅಮೂಲ್ಯ ಗುಣಗಳ ಸಂಗಮ ಬಸವಣ್ಣನವರು ನಮ್ಮ ರಾಷ್ಟ್ರದ ಹೆಮ್ಮೆ, ನಮ್ಮ ನಾಡಿನ ಭಾಗ್ಯ. ನಮಸ್ಕಾರ.
ಓಂ ಶರಣೆ ದುಗ್ಗಳೇ ಶರಣು ಶರಣಾರ್ಥಿ.